ಎಲ್ಲ ಕನ್ನಡಿಗರಿಗೂ ನಮಸ್ಕಾರ. ವಿಚಾರ ಏನಪ್ಪ ಅಂದರೆ, ಪ್ರದೀಪ್ ಈಶ್ವರು ಮತ್ತು ವರ್ಸಸ್ ಇವರು ಯಾರು, ಪ್ರತಾಪ್ ಸಿಂಹ, ಇಬ್ಬರು ಇವತ್ತು ಕಾಮಿಡಿ ಶೋ ಮಾಡ್ತಾ ಇದ್ದಾರೆ. ಇದನ್ನು ನೋಡುವ ನಾನು ಒಬ್ಬ ಪ್ರೇಕ್ಷಕ, ಕಲಾಪ್ರೇಮಿ. ಯಾಕಂದರೆ ಇಂಥವು ನೋಡಿ ಮತ್ತು ಆಮೇಲೆ ಸುಮ್ಮನೆ ಕುಂತ್ಕೊಳ್ಳೋ ಕಲಾಪ್ರೇಮಿ ಅಲ್ಲ, ಸುಮ್ಮನೆ ನೋಡ್ಬಿಟ್ಟು ಸುಮ್ಮನೆ ಕುಂತ್ಕೊಳ್ಳೋನು ಪ್ರೇಕ್ಷಕ ಅಲ್ಲ ನಾನು. ಅದಕ್ಕೆ ಏನು ಮಾತಾಡಬೇಕು ಅಂತಂದೇಳಿ ಯೋಚನೆ ಮಾಡಿ ಮಾತಾಡುವಂಥ ನಾನು ಒಬ್ಬ ಕನ್ನಡಿಗನಾಗಿ, ಒಬ್ಬ ಕಲಾಪ್ರೇಮಿಯಾಗಿ, ಒಬ್ಬ ಪ್ರೇಕ್ಷಕನಾಗಿ, ಒಬ್ಬ ಪ್ರಜೆ ಆಗಿ ಇವರಿಬ್ರಿಗೂ ನಾನು ಕೆಲವು ವಿಚಾರಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ನೀವು ಒಬ್ಬರು MLA, ಒಬ್ಬರು ಮಾಜಿ ಸಂಸದರು, ನಾನು ಪ್ರೇಕ್ಷಕ. ನಾನು ಯಾವ MLAನಲ್ಲ, MPನೂ ಅಲ್ಲ, ನಾನು ಯಾವ ದೊಡ್ಡ ರಾಜಕೀಯ ಮೊಮ್ಮಗನೂ ಅಲ್ಲ, ಮಗನೂ ಅಲ್ಲ. ನಾನೊಬ್ಬ ಸಾಮಾನ್ಯ ಕನ್ನಡಿಗ, ನಾನೊಬ್ಬ ಸಾಮಾನ್ಯ ಪ್ರಜೆ, ಸಾಮಾನ್ಯ ಪ್ರೇಕ್ಷಕನಾಗಿ ನಿಮ್ಮಿಬ್ರಿಗೂ ಹೇಳೋದೇನಪ್ಪ ಅಂದರೆ, ನೀವಿಬ್ರು ಪೆಕ್ರಗಳ ಥರ ಆಡ್ತಾ ಆಡ್ತಾ ಇರ್ತೀರಿ. ಒಬ್ಬರು ಪ್ರತಾಪ್ ಸಿಂಹ ಅವರು ರಾಜಕೀಯ ಏನು ಇವತ್ತು ಪಾಪ MP seat ಕೊಟ್ಟಿಲ್ಲ, ಅವ್ರಿಗೆ ಕೊಡಲಿಲ್ಲ. ಅದು ಯಾರು? ಅವರ ಪಕ್ಷದ ನಾಯಕರ ತುಳಿತಕ್ಕೆ ಒಳಗಾಗಿರುವ ವ್ಯಕ್ತಿ. ಅವರ ಪಕ್ಷದ ನಾಯಕರ ತುಳಿತಕ್ಕೆ ಒಳಗಾಗಿರುವ ವ್ಯಕ್ತಿ ಯಾರು? ಪ್ರತಾಪ್ ಸಿಂಹ. ಆಮೇಲೆ ಇವರು ಅದೇ ಪಕ್ಷದ ನಾಯಕರು ಬೆಳೆಸಿರ್ತಕ್ಕಂಥ ನಾಯಕರ ಕೃಪಾ ಕಟಾಕ್ಷದಿಂದ, ಈ ಗ್ಯಾರಂಟಿಗಳಿಂದ ಆಗಿರುವ ಒಬ್ಬ ಶಾಸಕರು ಯಾರು ಅಂದರೆ ಅದು ಪ್ರದೀಪ್ ಈಶ್ವರು. ಒಬ್ಬರು ನಾಯಕರಿಂದ ಬೆಳೆದಿದ್ದಾರೆ, ಒಬ್ಬರು ನಾಯಕರಿಂದ ತುಳಿತಕ್ಕೊಳಗಾಗಿದ್ದಾರೆ. ನೀವು ಇವತ್ತು ಮಾಡಾಕ ಕೆಲಸ ಇಲ್ಲದೆ ಇರ್ತಕ್ಕಂಥ ಚಾನಲ್ ಅವರು ನಿಮ್ಮಿಬ್ಬರ ಮಧ್ಯನೂ ಬೆಂಕಿ ಇಡ್ತಾ ಇದ್ದಾರೆ, ನಿಮ್ಮಿಬ್ಬರಿಗೂ ಕುಸ್ತಿ ಆಡಕ್ ಬಿಡ್ತಾ ಇದ್ದಾರೆ, ನಿಮ್ಮಿಬ್ಬರನ್ನು ಹುಚ್ಚರನ್ನಾಗಿ ಮಾಡ್ತಾ ಇದ್ದಾರೆ. ಇಷ್ಟೆಲ್ಲ ಬುದ್ಧಿವಂತರೇ ಆಗಿದ್ರೆ, ನೀವು ತಿಳಿದಂತರೇ ಆಗಿದ್ರೆ, ರಾಜ್ಯದ ಸಮಸ್ಯೆಗಳ ಬಗ್ಗೆ ಒಂದು ಸ್ವಲ್ಪ ಕನಿಕರ ಇದ್ದಿದ್ರೆ, ಒಂದು ಸ್ವಲ್ಪ ಜವಾಬ್ದಾರಿ ಇದ್ದಿದ್ರೆ ನೀವಿಬ್ಬರು ಕೂಡ ಈ ರೀತಿ ಆಟ ಆಡ್ತಾ ಇರಲಿಲ್ಲ. ಆಯ್ತಪ್ಪ, ನೀವಿಬ್ಬರು ಹೊಡೆದಾಡ್ತೀರಾ, ನೀವಿಬ್ಬರು ಕಿತ್ತಾಡ್ತೀರಾ, ನೀವಿಬ್ಬರು ಕುಸ್ತಿ ಆಡ್ತೀರಾ, ಬನ್ನಿ. ಬಸವನಗುಡಿಲಿ ನ್ಯಾಷನಲ್ ಕಾಲೇಜ್ ಗ್ರೌಂಡ್ ಇದೆ, ಅದು ಬೇಡ ಅಂದರೆ ಚಿನ್ನಸ್ವಾಮಿ ಸ್ಟೇಡಿಯಮ್ಗೆ ಪರ್ಮಿಷನ್ ತಗೊಳ್ಳೋಣ. ಅಲ್ಲಿ ಇಬ್ಬರಿಗೂ ಕೈಯಲ್ಲಿ ಒಂದೊಂದು ಬ್ಯಾಟು ಒಂದೊಂದು ಬಾಲು ಕೊಡ್ತೀವಿ, ಹೆಂಗೆ ಆಟ ಆಡ್ತೀರೋ ಆಟ ಆಡ್ಕೊಳ್ಳಿ. ಇಲ್ಲ ಬೇಡ ಅದು ದೊಡ್ಡದಾಗುತ್ತೆ, ಚಿಕ್ಕದಂದರೆ ನ್ಯಾಷನಲ್ ಕಾಲೇಜ್ ಗ್ರೌಂಡ್ ಇದೆ. ಇನ್ನು ಬೇಡಪ್ಪ ಅಂದರೆ ಯಾವ್ದಾರ ಖಾಲಿ ಗ್ರೌಂಡ್ಗಳು ಬೇಕಾದಷ್ಟು ಸಿಗ್ತವೆ, ಅಲ್ಲಿಗೆ ಹೋಗೋಣ, ಅಲ್ಲಿ ಬಿಡ್ತೀವಿ. TV ಮುಂದೆ ಮೈಕ್ ಮುಂದೆ ಬರೀ ಬಾಯ್ ಬಡ್ಕೊಳ್ಳೋದಲ್ಲ, ಮೈಕ್ ಮುಂದೆ ಕಿತ್ತಾಡೋದಲ್ಲ, TV mic ಮುಂದೆ ಇವಕ್ಕಂತೂ ಮಾಡೋಕ್ಕೇನು ಕೆಲಸ ಇಲ್ಲ. ಇವು ನಿಮ್ಮಿಬ್ಬರು ಕಿತ್ತಾಡೋದು ನೋಡಿ ಮಜಾ ತಗೊಳ್ಳೋದು, ನಿಮ್ಮಿಬ್ಬರನ್ನು ಕಿತ್ತಾಡಕ್ಕೆ ಬಿಟ್ಟು ಇವ್ರು ಹೊಟ್ಟೆ ತುಂಬ ಊಟ ಮಾಡೋದು, ನಿಮ್ಮಿಬ್ಬರನ್ನು ಕಿತ್ತಾಡಕ್ಕೆ ಬಿಟ್ಟು ಆ TRP ದುಡ್ಡಲ್ಲಿ ಇವರು ಜೀವನ ಮಾಡೋದು, ಇವ್ರದ್ದು ಇದೇ ಕೆಲಸ. ನಿಜವಾಗ್ಲೂ ನೀವು ಬುದ್ಧಿವಂತರೇ ಆಗಿದ್ದರೆ, ನಿಜವಾಗ್ಲೂ ನಿಮ್ಮ ನಿಮ್ಮ ಕ್ಷೇತ್ರದ ಜನಗಳ ಬಗ್ಗೆ ಸ್ವಲ್ಪನಾದ್ರೂ ಜವಾಬ್ದಾರಿ ಇದ್ದಿದ್ರೆ, ನಿಮ್ಮ ಕ್ಷೇತ್ರದ ಜವಾಬ್ದಾರಿ ಇದ್ದಿದ್ರೆ, ನನ್ನ ಕ್ಷೇತ್ರ ಇವತ್ತು ಸರಿಯಾದ ರಸ್ತೆಗಳಿಲ್ಲ, ನನ್ನ ಕ್ಷೇತ್ರದಲ್ಲಿ ಸರಿಯಾಗಿ ಸ್ಕೂಲ್ಗಳಿಲ್ಲ, ನನ್ನ ಕ್ಷೇತ್ರದಲ್ಲಿ ಸರಿಯಾಗಿ ಆಸ್ಪತ್ರೆಗಳಿಲ್ಲ. ಇದ್ರ ಬಗ್ಗೆ ಸ್ವಲ್ಪ ಜವಾಬ್ದಾರಿ ಇದ್ದಿದ್ರೆ ನೀವು ಆ ಕೆಲಸ ಮಾಡ್ತಾ ಇರಲಿಲ್ಲ. ಜವಾಬ್ದಾರಿ ಇದ್ದಿದ್ರೆ ಈ ಕಾಮಿಡಿ ಪೀಸ್ಗಳು ಆಗ್ತಾ ಇರಲಿಲ್ಲ. ಇವತ್ತು ನೀವಿಬ್ಬರೂ ಕಾಮಿಡಿ ಪೀಸ್ಗಳು ಆಗ್ತಾ ಇದ್ರೆ ಇಬ್ಬರು ಕೂಡ. ಪ್ರದೀಪ್ ಈಶ್ವರ್ ಮಾಡಿರೋ ಕೆಲಸ ಪ್ರತಾಪ್ ಸಿಂಹ ಅವ್ರು ಮಾಡೋಕ್ಕಾಗಲ್ಲ. ಪ್ರತಾಪ್ ಸಿಂಹ ಅವ್ರು ಮಾಡೋ ಕೆಲಸನ ಪ್ರದೀಪ್ ಈಶ್ವರ್ ಮಾಡೋಕ್ಕಾಗಲ್ಲ. ಪ್ರತಾಪ್ ಸಿಂಹ ಅವ್ರು ಮಾಡಿರ್ತಕ್ಕಂಥ ಕೆಲಸಗಳನ್ನು ಪ್ರದೀಪ್ ಈಶ್ವರ್ ಕಾಲ್ ಭಾಗನೂ ಮಾಡೋಕ್ಕಾಗಲ್ಲ. ಅಷ್ಟು ಕೆಲಸ ಇಬ್ರದ್ದು ನಿಮ್ಮ ನಿಮ್ಮ ಕೊಡುಗೆ ನಿಮಗಿದೆ. ಅದು ನೀವೇನೂ ಮಾಡಿಲ್ಲ ಅಂತಲೂ ಹೇಳಲ್ಲ. ಆದರೆ ಈ ಮಾಧ್ಯಮಗಳ ಮುಂದೆ, ಕೆಲಸಕ್ಕೆ ಬಾರದ ಮಾಧ್ಯಮಗಳ ಮುಂದೆ ನೀವು ಆಟ ಆಡ್ತಾ ಇದೆಯಲ್ಲ, ಇದು ಕಾಮಿಡಿಗಳು ಪೀಸ್ ಆಗ್ತಾ ಇದ್ದೀರಿ. ನೀವು ಅಷ್ಟೂ ಕಿತ್ತಾಡಂಗಿದ್ರೆ ಈಗ ಒಂದು ಬಿಗ್ ಬಾಸ್ ಕಾರ್ಯಕ್ರಮ ನಡೀತಾ ಇದೆ, ಅಲ್ಲಿಗಾದ್ರೂ ಹೋದ್ರೆ ಹೆಂಗ್ ಬೇಕಂಗೆ ಕಿತ್ತಾಡ್ಬೋದು, ಹೆಂಗ್ ಬೇಕಂಗೆ ಬೈಕೋಬೋದು, ಅಲ್ಲಿ ಹೆಂಗ್ ಬೇಕಂಗೆ ಕಿತ್ತಾಡ್ಬೋದು ರೀ. ಬಿಗ್ ಬಾಸಲ್ಲಿ ಕಿತ್ತಾಡ್ಬೋದು, ಹೆಂಗ್ ಬೇಕಾದ್ರೆ ಕಿತ್ತಾಡ್ಬೋದು, ಯಾವುದು ಕೇಸ್ ಇಲ್ಲ. ಈ ಹೊರಗಡೆ ಓಡಾಡಿದ್ರೆ ಕೇಸ್ ಅವೆ, ಕೇಸ್ ಹಾಕ್ಬಿಡ್ತಾರೆ. ಅದು ಅಲ್ಲಿಗೆ ಹೋಗಿ ಯಾವುದು ಕೇಸ್ ಇಲ್ಲ, ದುಡ್ಡು ಹೊರಗೆ ಕೊಟ್ಟು ಕಳಿಸ್ತಾರೆ. ಬಿಗ್ ಬಾಸ್ಗೆ ಹೋದರೆ ನೀವು ಹೊಡೆದಾಡಿ, ಕಿತ್ತಾಡಿ, ಬಡಿದಾಡಿ ಅಲ್ಲಿ ಇದು ಮಾಡಿದರೆ ಅಲ್ಲಿ ಒಂದು ಸ್ವಲ್ಪ ಇರೋದಷ್ಟು ದುಡ್ಡಾದರೂ ಕೊಟ್ಟು ಕಳಿಸ್ತಾರೆ. ಇಲ್ಲಿ ಹೊರಗಡೆ ಕಿತ್ತಾಡಿದ್ರೆ, ಹೊರಗಡೆ ಬಡ್ದಾಡಿದ್ರೆ ಕೇಸ್ಗಳಾಗ್ಬಿಡ್ತಾವೆ. ಇಲ್ಲಿ ಯಾರು ದುಡ್ಡು ಕೊಡಲ್ಲ, ಗೊತ್ತಾಯ್ತಾ? ನಿಮ್ಮಿಬ್ಬರು ನಂಬ್ಕೊಂಡು, ನಿಮ್ಮಿಬ್ಬರು ನಂಬ್ಕೊಂಡು ನಿಮ್ಮಿಬ್ಬರು ಅಭಿಮಾನಿಗಳು ಕಿತ್ತಾಡಕ್ಕೆ ಶುರುವಾಯ್ತವೆ. ಅಲ್ಲಿ ನೀವು ಹೋಗಿ ಸಾಲ್ವ್ ಮಾಡೋಕ್ಕಾಗಲ್ಲ. ಅಲ್ಲಿ ಪಾಪ ಅವರವರ ಸಾಲ್ವ್ ಮಾಡ್ಕೊಳಕ್ಕೆ ಆಮೇಲೆ. ಅದರಿಂದ ದಯವಿಟ್ಟು ಪ್ರದೀಪ್ ಈಶ್ವರ್ ಅವರೇ ಮತ್ತು ಪ್ರತಾಪ್ ಸಿಂಹ ಅವರೇ, ಈ ಮಾಧ್ಯಮದ ಮುಂದೆ, ಮೈಕ್ ಮುಂದೆ ಚಾಲೆಂಜ್ ಮಾಡೋದು ಬಿಟ್ಬಿಡಿ. ಅದು ಗಂಡಸ್ತನದ ಕೆಲಸ ಅಲ್ಲ. ಮಾಧ್ಯಮದ ಮುಂದೆ ನೀವು ಮೈಕ್ಗಳ ಮುಂದೆ ಚಾಲೆಂಜ್ ಮಾಡೋದು ಅದು ಗಂಡಸ್ ಕುಲಕ್ಕೆ ಅವಮಾನ, ಗೊತ್ತಾಯ್ತಾ? ಗಂಡಸ್ ಕುಲಕ್ಕೆ ಅವಮಾನ ಅದು. ಅದು ಗಂಡಸ್ತನ ಅಲ್ಲ ಮಾಧ್ಯಮದ ಮುಂದೆ ಚಾಲೆಂಜ್ ಮಾಡೋದು. ಹೋಗ್ರಿ, ಏನು ನೀವೇನು ಲಂಡನ್ನಲ್ಲೋ ಅಮೇರಿಕದಲ್ಲೋ ಇಲ್ಲ, ಕರ್ನಾಟಕದಲ್ಲಿ ಇದ್ದೀರಾ, ಕರ್ನಾಟಕದಲ್ಲೇ ಇರೋದು, ಗೊತ್ತಾಯ್ತಾ? ಲಂಡನ್ನಲ್ಲೋ ನೀವೊಂದು ದೇಶದಲ್ಲಿ, ನೀವೊಂದು ದೇಶದಲ್ಲಿ ಇಲ್ಲ, ಎಲ್ಲ ಇಲ್ಲೇ ಇರೋದು, ಬೆಂಗಳೂರಲ್ಲೇ. ನೀವು ಚಿಕ್ಕಬಳ್ಳಾಪುರದಲ್ಲಿದ್ದಾರೆ, ಇವರು ಬೆಂಗಳೂರಲ್ಲಿದ್ದಾರೆ, ಇಲ್ಲ ಮೈಸೂರಲ್ಲಿದ್ದಾರೆ, ಎಲ್ಲ ಕರ್ನಾಟಕದಲ್ಲಿ ಇರೋದು. ಯಾಕೆ ಇಬ್ಬರು ಮೀಟ್ ಮಾಡೋಕ್ಕಾಗಲ್ವಾ? ಏನು ಬೇರೆ ದೇಶದಲ್ಲಿ ಇದ್ದೀರಾ? ಬೇರೆ ದೇಶದಲ್ಲಿ ಇರೋ ಥರ ಕಿತ್ತಾಡ್ತಿರಲ್ರಿ. ಸ್ವಲ್ಪನಾದ್ರು ಕಾಮನ್ ಸೆನ್ಸ್ ಇಲ್ವಾ? ಸ್ವಲ್ಪನಾದ್ರು ಸ್ವಲ್ಪ ಯೋಚನೆ ಇಲ್ವಾ ನಿಮಗೆ? ಯಾಕ್ರಿ ಕಾಮಿಡಿಗಳು ಪೀಸ್ ಆಗ್ತಾ ಇದ್ದೀರಾ? ಒಳ್ಳೆ ಕೆಲಸದ ಬಗ್ಗೆ ಬೇಕಾದಷ್ಟು ವಿಚಾರಗಳಿದಾವೆ, ಮಾತಾಡಿ. ಏ ನೀನು ಅವರಪ್ಪ, ನೀನು ನಿಮ್ಮಮ್ಮ, ಇವ್ರ ಥರ ಇಂಥ ಹೊಲಸು ಮಾತಾಡೋಕೆ ಶುರು ಮಾಡ್ಕೊಂಡಿದ್ದೀರಾ. ಮಾಜಿ ಸಂಸದರಾಗಿ, ಇವ್ರು ಶಾಸಕರಾಗಿ ಈ ಕೀಳುಮಟ್ಟಕ್ಕೆ, ಇಂಥ ಕೀಳುಮಟ್ಟದ ಭಾಷೆ ನೀವು ಜನಕ್ಕೆ ಏನು ಸಂದೇಶ ಕೊಡ್ತಾ ಇದ್ದೀರಾ? ಜನಕ್ಕೆ ಏನು ಮೆಸೇಜ್ ಕೊಡ್ತಾ ಇದ್ದೀರಾ? ನಿಮ್ಮನ್ನ ನೋಡಿ ಬೇರೆಯವ್ರು ಕಲಿಬೇಕಾ? ನಿಮ್ಮನ್ನ ನೋಡಿ ನಿಮ್ಮನ್ನೆಲ್ಲ ಯುವಕರೇ ಫಾಲೋ ಮಾಡ್ತಾ ಇರೋದು. ನಿಮ್ಮನ್ನ ಯಾರು ವಯಸ್ಸಾದವರಲ್ಲ ನಿಮ್ಮನ್ನು ಫಾಲೋ ಮಾಡ್ತಾ ಇರೋದು. ನಿಮ್ಮನ್ನು ಫಾಲೋ ಮಾಡ್ತಾ ಇರೋರು ಯುವಕರನ್ನೇ. ನಿಮಗೆ ಅಭಿಮಾನಿಗಳು ಯುವಕರೇ ಆಗಿರೋದು. ಯಾರು ದೊಡ್ಡ ದೊಡ್ಡ ಪಾಪ ವಯಸ್ಸಾಗಿರೋ ನಿಮಗೆ ಅಭಿಮಾನಿಗಳಾಗಿಲ್ಲ.
ಹುಚ್ಚರಿಗೆ ಹುಚ್ಚರ ಅಭಿಮಾನಿಗಳಾಗೋದು. ಅದರಿಂದ ದಯವಿಟ್ಟು ಇವೆಲ್ಲ ಬಿಟ್ಬಿಡಿ. ಯಾರಾದ್ರೂ ಒಬ್ಬರು ಸುಮ್ಮನಾಗಿ. ಏನು ಇಬ್ರು ಎದುರುಗಡೆ ಇರೋದು ಒಂದು ಬೊಗಳ್ತೈತೆ ಅಂದ್ರೆ ನೀವು ಕೂಡ ಬೊಗಳ್ಕಂತ ಹೋಗೋದ? ಏನಿದೇನು ಹುಚ್ಚಾಟ ಅನ್ಕೊಂಬಿಟ್ಟಿದ್ದೀರಾ? ನೀವು ಆಡಿದ ಆಟ ಅನ್ಕೊಂಬಿಟ್ಟಿದ್ದೀರಾ? ಏನು ಯಾರು ಏನು ಮಾತಾಡ್ತಾ ಇಲ್ಲ, ಏನು ಬೇಕಾದ್ರೂ ಮಾಡ್ಬೋದು ಅನ್ಕೊಂಬಿಟ್ಟಿದ್ದೀರಾ? ಏನು ಹುಚ್ಚಿಡ್ದಿದ್ಯಾ, ತಿಕ್ಲಿಡ್ದಿದ್ಯಾ? ಹೋಗಿ ಯಾವ್ದು ನಿಮ್ಮ ಆಸ್ಪತ್ರೆ ಸೇರಿಸ್ಕೊಳ್ಳಿ, ಇಲ್ಲ ಹೋಗಿ ಬಿಗ್ ಬಾಸ್ ಮನೆಗೆ ಹೋಗಿ ಸುದೀಪರ ಅವ್ರನ್ನ ಕೇಳ್ಕೊಂಡು ಅವರು ನಿಮ್ಮನ್ನು ರೆಡಿ ಮಾಡಿ ಕಳಿಸ್ತಾರೆ ಪಾಪ. ಎಂತೆಂಥವ್ರನ್ನೋ ರೆಡಿ ಮಾಡ್ತಾ ಇದ್ದಾರೆ ಪಾಪ. ಏನು ಆ ರೀತಿ ರೆಡಿ ಆಗಂಗಿದ್ದಿದ್ರೆ ಅಯ್ಯೋ ಶಿವ ಶಿವ, ನಮ್ಮ ದೇಶ ಹಿಂಗಿರ್ತಾ ಇರಲಿಲ್ಲ. ಒಟ್ಟಿನಲ್ಲಿ ನೀವಿಬ್ರು ಯಾರಾದರೂ ಒಬ್ಬರು ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ದರೆ ಇದು ತಣ್ಣಗಾಗುತ್ತೆ. ನೀವು ನೀವು ಬೈಕೊಳ್ಳೋದಲ್ಲ, ಮಾಧ್ಯಮದವ್ರಿಗೆ ಬೈಬೇಕು ನೀವಿಬ್ರು. ಯೋ ನಿಮ್ಗೇನು ಮಾಡೋ ಕೆಲಸ ಇಲ್ವೇನ್ರಯ್ಯ, ನಿಮ್ಗೇನು ಕೆಲಸ ಇಲ್ವೇನ್ರಯ್ಯ ನಿಮಗಂತಂದೇಳಿ ನೀವು ನೀವೇ ಬೈಕೊಳ್ಳೋದಲ್ಲ ರೀ, ಮಾಧ್ಯಮದವ್ರು ಮಕ್ಕುಗ್ದು ಕಳಿಸ್ರಿ. ತುಕಾಲಿ ಮಾಧ್ಯಮಗಳೇ, ಬೇಕಾದಷ್ಟು ಕೆಲಸಗಳಿದ್ದಾವೆ, ಅದ್ರ ಬಗ್ಗೆ ಮಾತಾಡಿ ಅಂತಂದು ಹೇಳಿ ಈ ಥರ ಮಕ್ಕುಗ್ದು ಕಳಿಸಿ ನೀವು ಏ ಅವ್ನು ಹುಚ್ಚರೇ, ಅವ್ನು ಮುಳ್ಳಂದಿರಿ, ಅಯ್ಯೋ ಕೆಪ್ರುಗಳ ಥರ ಮಾತಾಡಬೇಡಿ. ನಿಮಗೆ ಬುದ್ಧಿ ಹೇಳುವಷ್ಟೇ ದೊಡ್ಡ ಮೇಧಾವಿ, ದೊಡ್ಡ ಕಿಂಗ್ ಅಲ್ಲ ನಾನು. ನಾನೊಬ್ಬ ಸಾಮಾನ್ಯ ಕನ್ನಡನಾಗಿ ನೀವು ಮಾತಾಡ್ತಾ ಇರೋದು ನೋಡ್ಬಿಟ್ಟು ನಮಗೆ ಈ ಥರ ಮಾತಾಡ್ಬೇಕು ಅನಿಸಿದೆ, ಮಾತಾಡ್ತಾ ಇದ್ದೀವಿ. ಎಲ್ಲರನ್ನೂ ಮಾತಾಡಂಗೆ ಮಾಡಬೇಡಿ ಅಂತಂದು ಹೇಳಿ ಇಷ್ಟಕ್ಕೆ ಸ್ಟಾಪ್ ಮಾಡಿ ಅಂತ ಕೇಳ್ಕೊತಾ ಇದೀನಿ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಪ್ರತಾಪ್ ಸಿಂಹ ಅವರೇ ಮತ್ತು ಪ್ರದೀಪ್ ಈಶ್ವರ್ ಅವರೇ.